ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೊರಡ್ತಾರೆ. ವಿಕ್ಕಿ ಕಳಿಸಿರೋ ರೌಡಿಗಳು ಅವರು ಹೋಗೋದನ್ನು ನೋಡಿ ವಿಕ್ಕಿಗೆ ಕಾಲ್ ಮಾಡ್ತಾರೆ. ಅವ್ರ ಮನೆಗೆ ಹೋದ್ರ ಅವಳ ಮನೇಲಿ ಒಂದು ಪೆನ್ ಡ್ರೈವ್ ಇದೆ. ಪೆನ್ ಡ್ರೈವ್ ಎಷ್ಟು ಚಿಕ್ಕದಾಗಿರುತ್ತೆ ಅಂತ ಗೊತ್ತಲ್ಲ, ಸೂಕ್ಷ್ಮವಾಗಿ ಹುಡುಕಬೇಕು ನೀವು. ಅದೇನು ಮಾಡ್ತೀರೋ ಗೊತ್ತಿಲ್ಲ ಕಂಡ್ರೋ, ವಾಪಸ್ ಬರಬೇಕಾದ್ರೆ ಆ ಪೆನ್ ಡ್ರೈವ್ ನಿಮ್ಮ ಹತ್ರ ಇರಬೇಕು ಅಂತಾನೆ ವಿಕ್ಕಿ. ಸರಿ ಅಂತಾರೆ ರೌಡಿಗಳು. ಆಗಲೇ ಬೇಕು, ಆಗಲಿಲ್ಲ ಅಂದರೆ ನಿಮ್ಮನ್ನು ಹೂತಾಕ್ಬಿಡ್ತೀನಿ ಅಷ್ಟೇ ಅಂತ ಕಾಲ್ ಕಟ್ ಮಾಡ್ತಾನೆ ವಿಕ್ಕಿ. ಈಚೆ ರೌಡಿಗಳು ಭಾರ್ಗವಿ ಮನೆಗೆ ನುಗ್ಗಿ ಎಲ್ಲ ಕಡೆ ಪೆನ್ ಡ್ರೈವ್ನ ಹುಡುಕ್ತಾರೆ. ಬಂತು ಬಂತು, ಫೋನ್ ಬಂತು, ಪೆನ್ ಡ್ರೈವ್ ಸಿಕ್ತೇನ್ರೋ ಅಂತಾನೆ ವಿಕ್ಕಿ. ಇಲ್ಲ ಬಾಸ್, ಎಷ್ಟೇ ಹುಡುಕಿದ್ರೂ ಪೆನ್ ಡ್ರೈವ್ ಸಿಗ್ತಿಲ್ಲ ಅಂತಾನೆ ರೌಡಿಗಳು. ನನಗಿವತ್ತು ಪೆನ್ ಡ್ರೈವ್ ಬೇಕೇ ಬೇಕು, ಸಿಕ್ಕಿಲ್ಲ ಅಂದರೆ ನಿಮ್ಮ ಕತೆ ಮುಗೀತು ಅಂದ್ಕೊಳ್ಳಿ ಅಂತಾನೆ ವಿಕ್ಕಿ. ಸರಿ ಬಾಸ್ ಅಂತ ಕಾಲ್ ಕಟ್ ಮಾಡ್ತಾರೆ ರೌಡಿಗಳು. ಈಚೆ ಮತ್ತೆ ಮನೆಯೆಲ್ಲ ಹುಡುಕ್ತಾರೆ. ಆಗ ಭಾರ್ಗವಿ ಮತ್ತು ಮನೆಯವರು ಸ್ವಲ್ಪ ದೂರ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ಕಲ್ಪನಾ ಅತ್ತಿಗೆ ಆ ದೇವಸ್ಥಾನ ಡಬ್ಬಿಲಿ ಕಡಲೆಕಾಳು ನೆನೆಸಿದ್ದೆ, ಅದನ್ನು ಬಿಟ್ಟು ಬಂದೆ ಅಂತಾರೆ. ಆಗ ನೀವು ದೇವಸ್ಥಾನಕ್ಕೆ ಹೋಗಿರಿ, ನಾನು ಹೋಗಿ ತಂದುಬಿಡ್ತೀನಿ ಅಂತಾಳೆ ಭಾರ್ಗವಿ. ಇಷ್ಟೊತ್ತಲ್ಲಿ ನೀನೇ ಎಲ್ಲಿಗೆ ಹೋಗ್ತೀಯಾ, ನಾನು ಬರ್ತೀನಿ ಅಂತಾರೆ ರವಿ. ಸರಿ ಅಂತ ಪೂರ್ಣಿಮಾ ಕಲ್ಪನಾ ಹೋಗ್ತಾರೆ. ಭಾರ್ಗವಿ ಮತ್ತು ರವಿ ಮನೆಗೆ ವಾಪಸ್ ಬರ್ತಾರೆ. ಆಗ ಮನೆ ಡೋರ್ ಓಪನ್ ಆಗಿರೋದನ್ನು ಭಾರ್ಗವಿ ನೋಡ್ತಾಳೆ. ಒಳಗಿರೋ ರೌಡಿಗಳು ಮಗ ಯಾರೋ ಬಂದ್ರು ಅನ್ಸುತ್ತೆ ಕಣೋ ಅಂತ ಅಡ್ಕೊಳ್ತಾರೆ. ಅಪ್ಪ ಬೀಗ ಹಾಕಿತ್ತಲ್ವಾ ಅಂತಾಳೆ ಭಾರ್ಗವಿ. ನಿಮ್ಮಮ್ಮ ಯಾವುದೋ ಲೋಕದಲ್ಲಿದ್ದಾಳೆ, ಹಾಕಿದಾಳೋ ಬಿಟ್ಟಿದ್ದಾಳೋ ಗೊತ್ತಿಲ್ಲ ಅಂತಾರೆ ರವಿ. ಇಬ್ಬರು ಮನೆಯೊಳಗೆ ಬರ್ತಾರೆ. ಇಲ್ಲಿ ನೋಡಿ ಅಪ್ಪ, ಬೀರು ಬಾಗಿಲು ಹಾಗೆ ತೆಗೆದಿದೆ, ಅಮ್ಮ ಹಾಕೇ ಇಲ್ಲ ಅಂತಾಳೆ ಭಾರ್ಗವಿ. ಅದೇನು ಬೇಗ ತಗೋ ಹೋಗೋಣ ಅಂತಾರೆ ರವಿ. ಆಗ ಭಾರ್ಗವಿ ಡಬ್ಬಿನ ತಗೋತಾಳೆ. ಆಗ ಅವಳಿಗೆ ಸ್ವಲ್ಪ ಡೌಟ್ ಬರುತ್ತೆ. ಬನ್ನಿ ಅಪ್ಪ ಹೋಗೋಣ ಅಂತ ಮನೆ ಹೊರಗಡೆ ಬರ್ತಾರೆ. ರೌಡಿಗಳೆಲ್ಲ ಅಡಗಿಕೊಂಡವರು ಹೊರಗೆ ಬರ್ತಾರೆ. ಹೋದ್ಲು ಅನ್ಸತ್ತೆ, ಯಾವುದೇ ಕಾರಣಕ್ಕೂ ಆ ಪೆನ್ ಡ್ರೈವ್ನ ತಗೊಂಡೇ ಹೋಗಬೇಕು ಅಂತಾರೆ ರೌಡಿಗಳು. ಆಗ ಭಾರ್ಗವಿ ಮತ್ತು ರವಿಯವರು ಮತ್ತೆ ಮನೆಯೊಳಗೆ ಬರ್ತಾರೆ. ಭಾರ್ಗವಿ ದಣ್ಣೆಯಿಂದ ರೌಡಿಗಳಿಗೆ ಹೊಡೆದು ಅವರನ್ನು ಓಡಿಸ್ತಾಳೆ. ರವಿಯವರಿಗೆ ಸುಸ್ತಾಗತ್ತೆ, ಅವರನ್ನು ಭಾರ್ಗವಿ ಕೂರಿಸ್ತಾಳೆ. ಈಚೆ ವಿಕ್ಕಿ, ಆವಾಗಿಂದ ಕಾಲ್ ಮಾಡ್ತಾನಿದ್ದೀನಿ, ಯಾವನು ಕಾಲ್ ರಿಸೀವ್ ಮಾಡ್ತಿಲ್ಲ, ರಿಸೀವ್ ಮಾಡ್ರು ಕಾಲು ಅಂತಾನೆ. ಆಗ ಭಾರ್ಗವಿ ಫೋನ್ ರಿಂಗ್ ಆಗೋದನ್ನು ನೋಡಿ ಅಲ್ಲಿರೋ ಫೋನ್ನ ತಗೊಂಡು ರಿಸೀವ್ ಮಾಡ್ತಾಳೆ. ಆಚೆಯಿಂದ ವಿಕ್ಕಿ, ಎಲ್ಲಿ ಸತ್ತಿದ್ದೀರಾ, ಪೆನ್ ಡ್ರೈವ್ ಸಿಕ್ತೇನೋ ಅಂತಾನೆ. ಸಿಕ್ತು, ಅವ್ರ ಕೈಗೆ ಚಿಪ್ಪು, ನೀನು ಹುಡ್ಕೋಕೆ ಕಳಿಸಿದ್ದು ಎಲ್ಲ ಸೇಫಾಗಿ ಆಗಿರಬೇಕು, ಅಲ್ಲೇ ಇದೆ. ಮನೆಗೆ ಅತಿಥಿಗಳನ್ನು ಕಳಿಸಿದ್ಯಲ್ಲ, ಅವರಿಗೆಲ್ಲ ಬಿಸಿ ಬಿಸಿಯಾಗಿ ಕೊಟ್ಟಿದ್ದೀನಿ, ನೀನು ಬಾ, ನಿನಗೂ ಕೊಡ್ತೀನಿ. ಏಯ್ ಪೆನ್ ಡ್ರೈವ್ ಅಲ್ಲ, ಈ ಭಾರ್ಗವಿ ಕಣ್ ತಪ್ಪಿಸಿ ಒಂದು ಗುಂಡು ಪಿನ್ ಕೂಡ ಈ ಮನೆಯಿಂದ ಹೊರಗೋಗಲ್ಲ, ಹೋಗೋಕ್ಕೆ ನಾನು ಬಿಡೋದು ಇಲ್ಲ ಅಂತಾಳೆ ಭಾರ್ಗವಿ. ಏಯ್ ಭಾರ್ಗವಿ ಅಂತಾನೆ ವಿಕ್ಕಿ. ಹಿಶ್, ತಪ್ಪು ಮೇಲೆ ತಪ್ಪು ಮಾಡ್ತಾನೆ ಇದೆಯಾ ವಿಕ್ಕಿ, ನಮ್ಮನೆಗೆ ಕಳ್ಳರನ್ನ ಕಳಿಸೋಷ್ಟು ಧೈರ್ಯ ಬಂದುಬಿಡ್ತಾ ನಿನಗೆ ಅಂತಾಳೆ ಭಾರ್ಗವಿ. ಸುಮ್ಮನೆ ಬಿಡಲ್ಲ ನಿನ್ನನ್ನು ಅಂತಾನೆ ವಿಕ್ಕಿ. ನನ್ನ ಹತ್ರ ಇರೋ ಸಾಕ್ಷಿ ನಿನ್ನನ್ನು ಬಿಡಲ್ಲ, ನಿನ್ನ ಹಣೆ ಬರನ ಆ ಸಾಕ್ಷಿಯಿಂದ ಬರಿತೀನಿ ಅಂತಾಳೆ ಭಾರ್ಗವಿ. ಇದೆಲ್ಲ ಚೆನ್ನಾಗಿರಲ್ಲ ಭಾರ್ಗವಿ, ಆ ಪೆನ್ ಡ್ರೈವ್ನ ಎಲ್ಲಿ ಬಚ್ಚಿಟ್ಟಿದೆಯಾ ಹೇಳು ಅಂತಾನೆ ವಿಕ್ಕಿ.
ಬಂದುಬಿಡಪ್ಪ, ಪೆನ್ ಡ್ರೈವ್ನ ಕೈಗೆ ಕೊಟ್ಟು ಕಳಿಸ್ತೀನಿ ಬಾ. ಒಬ್ಬ ಕ್ರಿಮಿನಲ್ ಆಗಿ ನೀನು ಇಷ್ಟೊಂದು ಯೋಚನೆ ಮಾಡ್ತೀಯ ಅಂದರೆ ನಾನು ಒಬ್ಬ ಲಾಯರ್ ಆಗಿ ಎಷ್ಟು ಯೋಚನೆ ಮಾಡಲ್ಲ. ನನ್ನ ಹತ್ರ ಇರೋ ಸಾಕ್ಷಿನ ಎಲ್ಲಿಡಬೇಕು, ಹೇಗೆ ಜೋಪಾನ ಮಾಡಬೇಕು ನನಗೆ ಚೆನ್ನಾಗಿ ಗೊತ್ತು. ಇದು ಕಳ್ಳ ಪೊಲೀಸ್ ಆಟ. ಇವತ್ತು ನೀನು ನಮ್ಮನೆಗೆ ಕಳ್ಳರನ್ನ ಕಳಿಸಿದ್ಯಾ, ನಾಳೆ ದಿನ ನಾನು ನಿಮ್ಮ ಮನೆಗೆ ಪೊಲೀಸರ ಜೊತೆ ಬರ್ತೀನಿ. ನಿನ್ನ ಕತ್ತಿನ ಪಟ್ಟಿನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾರಲ್ಲ, ನಿನ್ನ ಕತೆ ಮುಗೀತು ಅನ್ಕೋ ವಿಕ್ಕಿ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾರ್ಗವಿ. ಈ ಮೊಬೈಲ್ನ ಮೊದಲು ಪೊಲೀಸರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಈಚೆ ಪೊಲೀಸ್ ಸ್ಟೇಷನ್ಗೆ ಭಾರ್ಗವಿ ಬರ್ತಾಳೆ. ಒಂದು ಫೋನ್ ಮಾಡಿದೆ, ಅರ್ಜೆಂಟಾಗಿ ಸ್ಟೇಷನ್ಗೆ ಬಂದುಬಿಟ್ಟಿದ್ದೀರಾ ಮೇಡಮ್, ಏನು ವಿಷಯ ಅಂತಾರೆ ಇನ್ಸ್ಪೆಕ್ಟರ್. ಕುರಿ ತಾನಾಗೆ ಹಳ್ಳಕ್ಕೆ ಬಂದು ಬಿದ್ದಿದೆ ಸರ್, ಆ ಸಾಕ್ಷಿನ ಕೊಟ್ಟೋಗೋಣ ಅಂತ ಬಂದೆ ಅಂತ ಫೋನ್ನ ಅವ್ರ ಕೈಗೆ ಕೊಟ್ಟು, ನಿನ್ನೆ ವಿಕ್ಕಿ ಕಳ್ಳರನ್ನ ನಮ್ಮ ಮನೆಗೆ ಪೆನ್ಡ್ರೈವ್ ಕದಿಯೋಕ್ಕೆ ಕಳಿಸಿದ್ದಾನೆ ಅಂತ ನಡೆದಿರೋದನ್ನು ಭಾರ್ಗವಿ ಹೇಳ್ತಾಳೆ. ಅಂದರೆ ನಿಮ್ಮ ಹತ್ರ ವಿಕ್ಕಿ ವಿರುದ್ಧ ಸಾಕ್ಷಿ ಇದೆಯಾ ಅಂತಾರೆ ಇನ್ಸ್ಪೆಕ್ಟರ್. ಹೌದು ಸರ್, ವಿಕ್ಕಿ ಸಂಧ್ಯಾನ ಮಿಸ್ ಮಾಡಿರೋ CCTV footage ಇದೆ, ಅದನ್ನು ತಂದು ನಾನು ಪೆನ್ ಡ್ರೈವ್ನಲ್ಲಿ ಇಟ್ಟಿದ್ದೆ, ಅದನ್ನು ಕದಿಯೋಕ್ಕೆ ಕಳ್ಳರನ್ನ ಕಳಿಸಿದ್ದಾನೆ ಅಂತಾಳೆ ಭಾರ್ಗವಿ. ಈಗ ಆ ಪೆನ್ ಡ್ರೈವ್ ಎಲ್ಲಿದೆ ಮೇಡಮ್ ಅಂತಾರೆ ಇನ್ಸ್ಪೆಕ್ಟರ್. ಒಬ್ಬರ ಹತ್ರ ಸೇಫ್ ಆಗಿದೆ ಸರ್, ಅದನ್ನು ಯಾರೂ ಕಂಡುಹಿಡಿಯೋಕ್ಕಾಗಲ್ಲ ಅಂತಾಳೆ ಭಾರ್ಗವಿ. ವೆರಿ ಗುಡ್ ಮೇಡಮ್, ಅದು ಹಾಗೆ ಸೇಫಾಗಿರಲಿ. ಆದರೂ ಈ ವಿಕ್ಕಿನ ಸುಮ್ಮನೆ ಬಿಡೋದು ಬೇಡ, ಇರೋ ಕೇಸ್ ಜೊತೆಗೆ ಇನ್ನೊಂದು ಕೇಸ್ ಆ್ಯಡ್ ಮಾಡೋಣ. ಪಾಪ ಅವನು ಅಪ್ಲಿಕೇಶನ್ ಮೇಲೆ ಅಪ್ಲಿಕೇಶನ್, ಕೇಸ್ ಮೇಲೆ ಕೇಸು ಆ್ಯಡ್ ಮಾಡ್ಕೋತಾನೇ ಇದ್ದಾನೆ ಅಂತಾರೆ ಇನ್ಸ್ಪೆಕ್ಟರ್. ಈಚೆ ವಿಕ್ಕಿ ಹತ್ರ ರೌಡಿಗಳು ಕಬಾರ್ಡು ಲಾಕರು ಇಡೀ ಮನೆ ಜಾಲಾಡಿದ್ವಿ ಸರ್, ಎಲ್ಲೂ ಸಿಕ್ಕಲಿಲ್ಲ ಅಂತಾರೆ. ನಿಮ್ಮನ್ನು ನಂಬಿ ಆ ಲಾಯರ್ ಮನೆಗೆ ಕಳಿಸಿದರೆ ಖಾಲಿ ಕೈನಲ್ಲಿ ಬಂದು ನಿಂತಿದ್ರಲ್ರೋ, ಯಾಕ್ರೋ ದುಡ್ಡು ತಗೊಂಡು ಒಂದು ಕೆಲಸ ಸರಿಯಾಗಿ ಮಾಡೋಕ್ಕಾಗಲ್ಲ ಅಂತೀರಲ್ರೋ ಅಂತಾನೆ. ಅವಳನ್ನು ಸಾಯಿಸ್ಬಿಡ್ತೀವಿ ಸರ್, ನೀವೇ ತಾನೇ ಹೇಳಿದ್ದು ಸರ್ ಏನು ಮಾಡೋದು ಬೇಡ ಅಂತ, ಅದಕ್ಕೆ ಸುಮ್ಮನಾದ್ವಿ ಸರ್, ಇಲ್ಲ ಅಂದಿದ್ರೆ ಚಾಕು ಹಾಕ್ಬಿಡ್ತಿದ್ವಿ ಸರ್ ಅಂತಾರೆ ರೌಡಿಗಳು. ಇವಾಗಿರೋ ಕೇಸು ಸಾಲದು ಅಂತ ಕೊಲೆ ಕೇಸ್ ಬೇರೆನಾ ಅಂತಾನೆ ವಿಕ್ಕಿ. ಮೂಲೆ ಮೂಲೆ ಹುಡುಕ್ತೀವಿ, ಆ ಪೆನ್ ಡ್ರೈವ್ ಮಾತ್ರ ಸಿಕ್ಕಿಲ್ಲ ಸರ್ ಅಂತಾರೆ ರೌಡಿಗಳು. ಇದೇ ಸಾಕು ಅಂತ ಇದಕ್ಕೂ ಯಾವುದಾದ್ರೂ ಸೆಕ್ಷನ್ ಹುಡುಕಿ ಕೇಸ್ ಹಾಕ್ತಾಳವಳು, ಆ ಪೆನ್ ಡ್ರೈವ್ ಎವಿಡೆನ್ಸ್ನ ಎಲ್ಲಿಟ್ಟಿರ್ಬೋದು ಅಂತಾನೆ ವಿಕ್ಕಿ. ಈಚೆ ಅರ್ಜುನ್ ಎವಿಡೆನ್ಸಲ್ಲಿ ಏನಿದೆ ಅಂತ ಭಾರ್ಗವಿನೇ ಕೇಳ್ತೀನಿ ಅಂತ ಕಾಲ್ ಮಾಡಿ, ಹಲೋ ಮೇಡಮ್, ಹೇಗಿದ್ದೀರಾ, ಆರಾಮಾಗಿದ್ದೀರಾ ತಾನೇ ಅಂತಾನೆ. ಇದೇನ್ರಿ ಹೊಸ್ದಾಗಿ ಕೇಳ್ತಿದ್ದೀರಾ ಅಂತಾಳೆ ಭಾರ್ಗವಿ. ಏನಿಲ್ಲ ಮೇಡಮ್, ಪೆನ್ ಡ್ರೈವ್ ಕೊಟ್ಟ ಮೇಲೆ ಪತ್ತೆನೇ ಇರಲಿಲ್ಲ ಅಲ್ವಾ, ಅದಕ್ಕೆ ಕಾಲ್ ಮಾಡಿದೆ ಅಷ್ಟೇ ಅಂತಾನೆ ಅರ್ಜುನ್. ಅದೊಂದು ದೊಡ್ಡ ಕತೆ ಕಣಯ್ಯ, ನಿನ್ನೆ ಆ ಪೆನ್ ಡ್ರೈವ್ ಹುಡ್ಕೊಂಡು ಕಳ್ಳರು ಬಂದಿದ್ರು ಮನೆಗೆ ಅಂತಾಳೆ ಭಾರ್ಗವಿ. ಅಯ್ಯೋ ಕಳ್ಳರಾ ಅಂತಾನೆ ಅರ್ಜುನ್. ಅಷ್ಟೊಂದು ಹೆದರ್ಕೋಬೇಡಯ್ಯ, ಅವರನ್ನು ರಾತ್ರಿನೇ ಹೊಡೆದು ಓಡಿಸಿ ಆಯಿತು, ಪುಣ್ಯಕ್ಕೆ ಪೆನ್ ಡ್ರೈವ್ ಹೇಗೂ ನಿನ್ನ ಹತ್ರ ಇತ್ತು, ಒಳ್ಳೆಯದಾಯಿತು ಅಂತಾಳೆ ಭಾರ್ಗವಿ. ಯಾರು ಕಳಿಸಿದ್ದು ಆ ಕಳ್ಳರನ್ನ, MLAನಾ ಅಂತಾನೆ ಅರ್ಜುನ್. ಅಲ್ಲ ಕಣಯ್ಯ, ಅವನ ಮಗ ವಿಕ್ರಮ್ ಭೂಪತಿ, ಅವನು ಬರೀ ಹೆಸ್ರಿಗೆ ಮಾತ್ರ ಭೂಪತಿ ಅಲ್ಲ, ಇಡೀ ಭೂಮಿಗೆಲ್ಲ ಅವನೇ ಅಧಿಪತಿ ಅನ್ನೋ ಹಾಗೆ ಆಡ್ತಿರ್ತಾನೆ.
ತಾನು ಮಾಡಿರೋ ಕೆಟ್ಟ ಕೆಲಸನ ಮುಚ್ಚಾಕೋಕೆ ಕಳ್ಳರನ್ನ ಕಳಿಸಿದ್ದಾನೆ, ನನಗೆ ಅವನು ಏನಾದರೂ ಸಿಕ್ಕಬೇಕಾಗಿತ್ತು, ಹಲ್ಲು ಉದುರಿಸ್ಬಿಡ್ತಿದ್ದೆ ಅಂತಾಳೆ ಭಾರ್ಗವಿ. ಕಳ್ಳರನ್ನ ಕಳಿಸಿದ್ದಾನೆ ಅಂದರೆ ಎವಿಡೆನ್ಸ್ ಏನೋ ಇರ್ಬೋದು ಅಂತ ಯೋಚನೆ ಮಾಡ್ತಾನೆ ಅರ್ಜುನ್. ಹಲೋ ಹಲೋ ಇದೇನಯ್ಯ ಅಂತಾಳೆ ಭಾರ್ಗವಿ. ಮೇಡಮ್, ಎಲ್ಲರೂ ಅದನ್ನು ಹಾಳು ಮಾಡೋಕೆ ಕದಿಯೋಕೆ ನೋಡ್ತಿದ್ದೀರಲ್ಲ, ಅಂಥದ್ದೇನಿದೆ ಅದರಲ್ಲಿ? ಏನಿದೆ ಅಂದರೆ ವಿಕ್ಕಿ ಅಂತ ಭಾರ್ಗವಿ ಹೇಳುವಾಗ ವಿಕ್ಕಿ ಅಂತ ಅರ್ಜುನ್ ಹೇಳ್ತಾ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಮೇಡಮ್ ಅಂತ ಕಾಲ್ ಕಟ್ ಮಾಡಿ ಹೋಗ್ತಾನೆ. ಈಚೆ ವಿಕ್ಕಿ ಇನ್ಸ್ಪೆಕ್ಟರ್ ಹತ್ರ ಬರ್ತಾನೆ. ಬರಬೇಕು ಬರಬೇಕು ವಿಕ್ರಮ್ ಭೂಪತಿ, ಅಲ್ಲ ನಾನೇ ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮನೆ ಹತ್ರ ಬರ್ತಿದ್ದೆ ನಿನ್ನ ಕರ್ಕೊಂಡು ಹೋಗೋದಕ್ಕೆ, ಜೈಲು ಒಳಗೆ ಬಂದು ಕೂರ್ಸೋಕೆ. ಅಷ್ಟೊಂದು ಅರ್ಜೆಂಟಾ, ಅದಕ್ಕೆ ಹುಡ್ಕೊಂಡು ಬಂದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಏಯ್ ನೋಡಿ, ನನ್ನ ಹತ್ರ ಇದನ್ನೆಲ್ಲ ಇಟ್ಕೋಬೇಡಿ ಅಂತಾನೆ ವಿಕ್ಕಿ. ಸರಿ ದಣಿ ಆಯಿತು, ಹೆಂಗೂ ಸ್ಟೇಷನ್ವರೆಗೂ ಬಂದಿದ್ದೀರಾ, ಏನು ತಗೋತೀರಾ? ಚೀಟಿಂಗ್ ಕೇಸು, ರಾಬರಿ ಕೇಸು ಅಥವಾ ನೇರವಾಗಿ ಕೊಲೆ ಕೇಸು ಹೇಳಿ ದಣಿ, ನಿಮಗೆ ಎಷ್ಟು ಬಿಸಿ ಬೇಕು ಅನ್ನೋದ್ರ ಮೇಲೆ ನಾವು ಬಿಸಿ ಬಿಸಿಯಾಗಿ ಕೊಡ್ತೀವಿ ದಣಿ, ಬನ್ನಿ ಬೇಗ ಹೇಳಿ ಅಂತಾರೆ ಇನ್ಸ್ಪೆಕ್ಟರ್. ಏಯ್ ಪ್ರತಾಪ್, ಮೈ ಮೇಲೆ ಯೂನಿಫಾರ್ಮ್ ಇದೆ ಅನ್ನೋ ಒಂದೇ ಒಂದು ಧೈರ್ಯದ ಮೇಲೆ ಇಷ್ಟೆಲ್ಲ ಹಾರಾಡ್ತಿದ್ಯಾ? ನಾನು ಯಾರು, ನನ್ನ ಅಪ್ಪ ಯಾರು ಅನ್ನೋದನ್ನು ಅಷ್ಟು ಬೇಗ ಮರಿಬೇಡ. ನೀರು ಗಾಳಿ ಇಲ್ಲದೆ ಇರೋ ಊರಿಗೆ ಎತ್ತಂಗಡಿ ಮಾಡಿಸ್ಬಿಡ್ತೀನಿ ಅಂತ ವಿಕ್ಕಿ ನಗ್ತಾ, ಯಾವ ಊರು? ನೀರಿಲ್ಲದೆ ಇರೋ ಊರಾ, ಇಂಟರ್ನೆಟ್ ಇಲ್ಲದೆ ಇರೋ ಊರಾ, ಅಥವಾ ಯಾರು ಜನ ಇಲ್ಲದೆ ಇರೋ ಊರಾ? ಹೇಳಪ್ಪ, ವ್ಯವಸ್ಥೆ ಮಾಡಿಸ್ತೀನಿ. ಯೂನಿಫಾರ್ಮ್ ಉಳಿಸ್ಕೋಬೇಕು ಅಂದರೆ ಮರ್ಯಾದೆಯಿಂದ ನನ್ನ ಮೇಲೆ ಹಾಕಿರೋ ಕೇಸನ್ನ ಕ್ಲೋಸ್ ಮಾಡು, ನಿದ್ದೆಲೂ ಭಯದಲ್ಲಿ ಹಾಗೆ ಮಾಡಿಬಿಡ್ತೀನಿ ಅಂತಾನೆ ವಿಕ್ಕಿ. ಬಾಯಿ ಮುಚ್ಚೋ ಮುಟ್ಟಾಳ ಅಂತ ಭಾರ್ಗವಿ ಅವನ ಮುಂದೆ ಬರ್ತಾಳೆ. ಏನಂದೆ ನೀನು? ಟ್ರಾನ್ಸ್ಫರ್ ಮಾಡಿಸ್ತೀಯಾ? ಅದಕ್ಕೆ ನೀನು ಹೊರಗಡೆ ಇರಬೇಕಲ್ಲ ಮರಿ, ಜೈಲಲ್ಲಿ ಮುದ್ದೆ ಮುರಿಯುವಾಗ ನೀನು ಹೇಗೆ ಉಳಿಸ್ಕೊಳ್ಳೋದು ಅಂತ ನಿಮ್ಮ ಅಪ್ಪ ಒದ್ದಾಡ್ತಿರ್ತಾನೆ. ಅಂಥ ಟೈಮಲ್ಲಿ ನಿನ್ನ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಪ್ರತಾಪ್ ಸರ್ನ ಟ್ರಾನ್ಸ್ಫರ್ ಮಾಡಿದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರ ನಿನ್ನ ಅಪ್ಪ? ಅವಿವೇಕಿ, ಅಯೋಗ್ಯ, ಮುಟ್ಟಾಳನ್ನು ನಾನು ನೋಡೇ ಇಲ್ಲ ಕಣೋ. ನೀನಾಗಿ ನೀನೇ ಜನರನ್ನು ಮನೆಗೆ ಕಳಿಸಿ ಸಾಕ್ಷಿ ಬಿಟ್ಟು ಹೋಗ್ತೀನಿ, ನೀನೇ ಕೇಸ್ ಮೇಲೆ ಕೇಸ್ ಹಾಕಿಸ್ಕೊಂಡು ನನ್ನ ಕೇಸನ್ನ ಸ್ಟ್ರಾಂಗ್ ಮಾಡ್ತೀಯಾ ಅಂತಾಳೆ ಭಾರ್ಗವಿ. ಇವನು ಕ್ರಿಮಿನಲ್ ಆಗೋಕ್ಕೂ ನಾಲಾಯಕು ಅಂತಾರೆ ಇನ್ಸ್ಪೆಕ್ಟರ್. ಕೇಳಿಸ್ಕೊಂಡ್ಯಾ, ನಿಮ್ಮ ಅಪ್ಪನ ಮಗ ಅನ್ನೋದನ್ನು ಬಿಟ್ಟರೆ ಬೇರೆ ಏನಕ್ಕೂ ಲಾಯಕ್ಕಿಲ್ಲ ನೀನು ಅಂತಾಳೆ ಭಾರ್ಗವಿ. ಭಾರ್ಗವಿ ಅಂತ ಕೂಗ್ತಾನೆ ವಿಕ್ಕಿ. ಇಳಿಸೋ ಕೈನ, ಮನೆಗೆ ಕಳ್ಳರನ್ನ ಕಳಿಸಿ ಇವಾಗ ನಾನೇನು ಮಾಡ್ತೀನಿ ಗೊತ್ತಾ? BNS section 309 robbery, BNS section 238 destroyed evidence, ಈ ಎರಡು ಸೆಕ್ಷನ್ ಅಡೀಲಿ ನಿನ್ನ ಮೇಲೆ ಹೊಸ ಅಪ್ಲಿಕೇಶನ್ ಹಾಕ್ತೀನಿ. Buy one get one free ಅಂತಾಳೆ ಭಾರ್ಗವಿ. ಏನಂದೆ? ಯೂನಿಫಾರ್ಮ್ ಹಾಕಿಕೊಂಡಿದ್ದಕ್ಕೆ ನನಗೆ ಕೊಬ್ಬು ಅಂದೆ ಅಲ್ವಾ ಅಂತಾರೆ ಇನ್ಸ್ಪೆಕ್ಟರ್. ಮೆರಿಟಲ್ಲಿ ಪಾಸಾಗಿ ಗಿಟ್ಟಿಸ್ಕೊಂಡಿರೋ ಸೀಟ್ ಬಗ್ಗೆ ಇವನಿಗೆಲ್ಲಿ ಗೊತ್ತು ಸರ್? ಬುಕ್ ಮಾಡಿ ಪಾಸಾಗಿರೋ ಅಪ್ಪನ ದುಡ್ಡಿದೆ ಅನ್ನೋ ಗಾಂಚಾಲಿ ಅಂತಾಳೆ ಭಾರ್ಗವಿ. ನಂತರ ವಿಕ್ಕಿ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡೋಕೆ ಬರ್ತಾನೆ. ಆಗ ಭಾರ್ಗವಿ ಅವನ ಕೈನ ಹಿಡ್ಕೊಂಡು, ನ್ಯಾಯ ಕೊಡಿಸೋ ಕಾಕಿ ಮೇಲೆ ಕೈ ಹಾಕ್ತೀಯಾ ಅಂದರೆ ನಿನಗೆ ಇನ್ನೆಷ್ಟು ದಿಮಾಕಿರಬೇಡ ಸರ್. ಅವನಿಗೆ ಲಾಯರ್ ಭಾಷೆಯಲ್ಲಿ ಹೇಳಿದರೆ ಅರ್ಥ ಆಗಲ್ಲ, ಪೊಲೀಸ್ ಭಾಷೆಯಲ್ಲಿ ಹೇಳಿದರೆ ಅರ್ಥ ಆಗುತ್ತೆ ಅಂತಾಳೆ ಭಾರ್ಗವಿ.
ಅದರ ರುಚಿನ ನೀವೇ ತೋರಿಸಿ ಮೇಡಮ್ ಅಂತ ಲಾಟಿನ ಕೊಡ್ತಾರೆ ಪ್ರತಾಪ್. ದಂಡಂಗೆ ಹೆದರಲಿಲ್ಲ, ದಾಳಿಗೆ ಹೆದರಲಿಲ್ಲ, ಇಂಥವ್ರ ಕೈಗೆ ಹೆದರ್ತೀನ ಅನ್ಕೋಬೇಡಿ ಅಂತಾನೆ ವಿಕ್ಕಿ. ಆಗ ಭಾರ್ಗವಿ ಲಾಟಿಯಿಂದ ವಿಕ್ಕಿಗೆ ಬಾರಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.